ಹಾಯ್ ಹಲೋ, ನಮ್ಮ ವಿಡಿಯೋ ನೋಡೋ ಎಲ್ಲ ಮಂದಿಗೆ ನಮಸ್ಕಾರ ರೀ. ಇವತ್ತು ನೋಡ್ರಿ ದಸರಾ ಅದಂತೇಳಿ ಮಮ್ಮಿ ಮನೆ ಸ್ವಚ್ಛ ಮಾಡ್ಬೇಕಂತ ನಿರ್ಧಾರ ಮಾಡ್ಯಾಳ್ರಿ. ಅದಕ್ಕೆ ಇಟ್ಟೆಲ್ಲ ಸ್ವಚ್ಛ ಮಾಡ್ಯಾಳ ನೋಡ್ರಿ. ಇಟ್ಟೆಲ್ಲ ಸ್ವಚ್ಛ ಮಾಡಿದ್ರ ಬೇಕು ಈಗ ಮನಃಶಾಂತಿ ಆಗಿಲ್ಲ.
ಹಾಕ್, ಬಡ ಬಡ ಎಲ್ಲ ಹಾಕು.
ನನ್ನ ಕೈಲಿ ಕಸ ಬಳಸ್ಲಾಗತ್ತಾಳ ನೋಡ್ರಿ. ಸುಟ್ಟಿ ಇದ್ದಾಗ ಈಕಿಂದ ಎಲ್ಲ ಇರ್ತದ್ರಿ. ಸುಟ್ಟಿ ಇದ್ದಾಗ ಹಿಂಗೆ ತಕ್ಕೊಂಡು ಕುಂದಿರ್ತಾಳಲ್ಲ, ಒಂದು ಅಗದು ಒಂದು ಕೆಲಸ, ಒಂದು ಅಗದು ಒಂದು ಕೆಲಸ ಬರ್ತಾವೆ ನೋಡ್ರಿ ಆಕಿಗರೇ.
ಹಾಕೇ, ನನಗೆ ಕೆಲಸ ಅದ. ಬಾಯಾಗ ಹಿಡ್ಕೊಂಡು ಹೊಡ್ಕೋ.
ಈಗ ಕ್ಯಾರಿ ಬ್ಯಾಗ್ನಾಗ ಏನದ ಕೇಳತ್ತೀನಿ, ಹೇಳಕ ತಯಾರಿಲ್ಲ. ಮತ್ತು ಆಕಿಗೆ ಹೊಡಿಬೇಕಂತ ನಿರ್ಧಾರ ಮಾಡಿದ್ರಿ.
ಇಲ್ಲಾರ್ದೆ ಇರು ಬಿಟ್ಕೊಂಡಿರತ್ತಾರಲ್ಲ ಇದಕ್ಕೆ.
ರಬ್ಬರ್ ತೊಗೊಂಡು ಅದು ನನಗೆ ಬಡೀತು ನೋಡ್ರಿ. ಯಾವಾಗ ಭೀ ಹಿಂಗೆ ಆತದ ನನ್ನ ಸಂಗಟ. ಬೇರೆಯವ್ರಿಗೆ ಏನಾರ ಮಾಡೋಕೆ ಹೋಗ್ಬಾರ್ದಲ್ರಿ ಯಾವಾಗ್ನು.
ಹಾಕ್ ಬಡ ಬಡ.
ನನಗೆ ಕೊಟ್ಟತ್ ನೋಡ್ರಿ ಅದು ವಾಪೀಸ. ಮತ್ತು ಹೋಲ್ ಬಿಡು ಅಂಥೇಳಿ ಕಸ ಬಳದರಿ. ಎಲ್ಲ ಬಳದ ಕೇಸಿಂದ ನೋಡತನ. ಮತ್ತು ಮನೆ ಒರ್ಸಕ್ಕೆ ಹೇಳೋದುಳ್ರಿ. ಮತ್ತು ಏನು ಮಾಡಲಿ, ಆಕಿಗೆ ಬಿಟ್ಟು ಯಾರಾರ ಆಕಿಂದೆಲ್ಲ ಮಾತು ಕೇಳಬೇಕೆ ಅಂತ ಹೇಳಿ ಕಸಿಂದ ಮತ್ತು ಮನೆ ಒರ್ಸಕ್ಕೆ ಚಾಲು ಮಾಡ್ದೆ ರೀ.
ಆ ಕಡೆ ಹೋಗ, ನಾನು ಬುಡಕೆ ಬರ್ತಲ್ಲ.
ಒರೆಸ್ದ ಒರೆಸ್ದ ಸಾಕಾಯ್ತು ನೋಡ್ರಪ್ಪ.
ಆ ಕಡೆ ಹೋಗಂದ.
ಮತ್ತು ನನ್ನ ಕಡೆ ಮಾರಿ ಹಿಡಿ ಮಾರಿ ಹಿಡಿ ಅಂತಳ್ರಿ. ಏನು ಮಾಡ್ಬೇಕು ಈಕಿಂದು? ಏನು ಮಾಡಿದ್ರು ವೀಡಿಯೋ ಮಾಡ್ಕೊತಾಳೆ ನೋಡ್ರಿ. ಅದೊಂದು ವ್ಲಾಗ್ಸ್ ಒಂದು ಹುಚ್ಚು ಹಿಡ್ದೈತಿ, ಸಾಕಾಗೋಗ್ಯದ ನಮ್ಗರೆ. ಬಟ್ ಸ್ಟಿಲ್ ಮಾಡ್ಬೇಕಾಗ್ತದ ರೀ, ಎಲ್ಲ ಮಾಡ್ಬೇಕಾಗ್ತದ. ಮತ್ತು ಎಲ್ಲ ಮುಗಿಸ್ದ ಮುಗಿಸ್ಕೆಸಿಂದ ನೋಡತನ ಮತ್ತೇನು ಹೇಳ್ತಾಳಪ್ಪ
ಆಯ್ತು. ಇಲ್ಲ.
ಅಂತ ಅನ್ಕೊಳ್ಳೊಟ್ಟಿಗೆ ಹೇಳೇ ಬಿಟ್ಟಳು ನೋಡ್ರಿ. ಮತ್ತೊಂದು ಕೆಲಸ, ಫ್ಯಾಕ್ಟ್ರಿಗೆ ನಮ್ಮ ಪಪ್ಪ ಮಮ್ಮಿ ಹೋಗಿ ಸಕ್ರೆ ತಂದಿದ್ದು ರೀ. ಆ ಸಕ್ರೆ ತಂದಿದ್ದೆಲ್ಲ ಡಬ್ಬ್ಯಾಗ ಹಾಕಕ್ಕೆ ಹಚ್ಚಿ ಮ್ಯಾಲೆ ಇಟ್ಟಳು ನೋಡ್ರಿ.
ಬಿಡು.
ಅಪ್ಪ, ಈ ಅತ್ತಲ್ ಆಗಿತ್ತು ರೀ ಅದು, ಭಾಳ ವಜ್ಜೆ ಆಗಿತ್ತು ಯಾಕೇನೋ ಇವತ್ತು. ಮತ್ತು ಸಂಜೆ ಆಯ್ತು ರೀ. ಸಂಜೆ ಆಗೋದು ಮಾರಿ ಒರೆಸ್ಕೊಂಡ ಮಾರಿ ಒರೆಸ್ಕೊಂಡು ಎಲ್ಲ ಈ ಬತ್ತಿ ಅದು ಎಲ್ಲ ಹಚ್ಕೊಂಡು ಕೇಸಿ ದೀಪ ಹಚ್ಬೇಕಂತ ವಿಚಾರ ಮಾಡತ್ತಿದ್ದ ರೀ.
ಈ ಕಡೆ ಈ ಬತ್ತಿ ಈ ಅಲ್ಮಾರಿ ಮೇಲೆ ನಿಂತು ಈ ಬತ್ತಿ ಹಚ್ಕೊನಿ.
ಮತ್ತೇನು ಅನ್ನಿಸ್ತು, ಹಚ್ಚೇ ಬಿಡುಂಬಾ ಅಂತ ಹೇಳಿ ದೀ ಬತ್ತಿ ಹಚ್ಕೊಂಡ. ಈ ಬತ್ತಿ ಹಚ್ಕೊಂಡು ದೀಪ ಹಚ್ಚಕ್ಕೆ ಹೋದ ನೋಡ್ರಿ. ಹೋಗಿ ಹಚ್ಚತ್ತೀನಿ, ಎಷ್ಟು ಮೈಗಳು ಹಳ ನೋಡ್ರಿ ನಮ್ಮ ಮಮ್ಮಿ,
ಆಯ್ತು ನಿಂದು. ಒಂದ್ ತಾಸು ಆಯ್ತು ಅಲ್ಲೇ ನಿಂತಿ. ಹತ್ತು ಇಲ್ಲ. ಯಾ ಲಕ್ಷ್ಮಿಗೆ ಎಬ್ಬಿಸ್ತೇನ? ಬಾಗಿಲು ಹೊರಗೆ ಲೈಟ್ ಹಾಕಂಡಿ.
ಎಷ್ಟು ಮೈಗಳು ಹಳ ನೋಡ್ರಪ್ಪ ನಮ್ಮ ಮಮ್ಮಿ ರೇ. ಎದ್ದು ಬರೋದೇ ಆಗಲ್ರಿ ವಿಡಿಯೋ ಮಾಡ್ಕೋಬೇಕಾದ್ರ.
ಲೈಟ್.
ಮತ್ತು ಲಕ್ಷ್ಮಿಗೆ ಬೆಳ್ದೇವಿ, ಲಕ್ಷ್ಮಿಗೆ ಬೆಳಗ್ದಿ, ನಮ್ಮ ಕೃಷ್ಣಾಗ ಬೆಳಗದ, ಕೃಷ್ಣಾಗ ಬೆಳಗಿ ಮತ್ತು ಹೊಸ್ಲಿಗಿಟ್ಟು ಬೆಳಗ್ದಿ, ಕುಣ್ಕೋತ ಕುಣ್ಕೋತ ಹೋಗಿ ಚಂದನಸೆ ದೀಪ ಹಚ್ಚಿ ನಮ್ಮ ಲಕ್ಷ್ಮಿ ಲಕ ಲಕ ಅಂತ ಹೊಳಿಲಿಕತ್ತಳು ನೋಡ್ರಿ.
ವಿಡಿಯೋ ಮಾಡೋ ಟೈಮಿಗೆ ಫುಲ್ ಪ್ಯಾಂಟ್ ಹಾಕೋಬೇಕು.
ಅಟೊತ್ತಿಗೆ ಓದ್ಬೇಕಂತ ಅನಿಸ್ತು. ಮತ್ತು ನಾಳೆ ಸೋಷಲ್ ಎಕ್ಸಾಮ್ ಅದ, ಮತ್ತು ಫೇಲ್ ಗಿಲ್ ಆಗಂಗಿದ್ದೀನಿ ಅಂತೇಳಿ ಓದಕ್ಕೆ ಕೂತಾರಿ.
ಹ್ಮ್.
ಸೋಷಲ್ ನೋಡಿ ತಲೆ ಖರಾಬ್ ಆಗ್ತದ್ರಿ.
ಶ್ವೇತಾ, ವಿಡಿಯೋ ಮಾಡೋ ಟೈಮಿಗೆ ಫುಲ್ ಪ್ಯಾಂಟ್ ಹಾಕೋಬೇಕು.
ನನ್ ನನ್ಗೆ ಹೆಚ್ಚಿಗೆ ಬರಲ್ಲ ರೀ ಅದು ಸಬ್ಜೆಕ್ಟ, ನನಗೆ ಓದೋದೇ ಆಗಲ್ಲ ಸೋಷಲ್ ಅಂದರೆ. ಎಲ್ಲ ಓದ್ತೀನಿ. ಮತ್ತು ಪಪ್ಪ ಅಪ್ಪಗೆ ಟ್ಯೂಷನ್ಲಿಂದ ಬ ಕರ್ಕೊಂಬರೋ ಹೊತ್ತಿಗೆ ಮೆಕ್ಕಿತೆನಿ ತಂದಿರ್ರಿ. ಮೆಕ್ಕಿತೆನಿ ಒಳಗೆ ನೀರು ಹಾಕ್ದ, ನೀರು ಹಾಕಿ ಉಪ್ಪು ಹಾಕುಳು ಮಮ್ಮಿ.
ಎಲ್ಲೆಲ್ಲ ಹಾಕು.
ಮತ್ತು ಅದು ಉಪ್ಪಿನ ಮ್ಯಾಲೆ ಇಷ್ಟು ನೀರು ಹಾಕ್ದರಿ, ಉಪ್ಪು ಇದು ಆತದಂತ, ಉಪ್ಪು ಅಂದ್ರ ಮೇಲೆ ಕುಂದಿರ್ತದ ಅಂಥೇಳಿ ನೀರು ಹಾಕೇಸಿಂದ ಮಮ್ಮಿ ನನಗೆ ಕುಕ್ಕರ್ ಮುಚ್ಚಿಡು ಅಂದಳ್ರಿ.
ಎಲ್ಲೆಲ್ಲ ಹಾಕಂದ. ನಡಿ ನೀರು ಮುಚ್ಚಟ್ಟು.
ಅದಕ್ಕೆ ಕುಕ್ಕರ್ ಮುಚ್ಕೇಸಿಂದ ಮ್ಯಾಲೆ ಇಟ್ಟ. ಕುಕ್ಕರ್ ಹಚ್ಚಿಟ್ಟ ರೀ.
ಹ್ಮ್.
ಹಚ್ಚಿಟ್ಟು ಬಳಕ ಮಮ್ಮಿ ಅಂದಳ್ರಿ, ನಾನು ನೀನೇ ಹಚ್ಚು ಗ್ಯಾಸ್, ನಾ ಎಲ್ಲಿ ಹಚ್ಚಲಿ ಅಂತೇಳಿ ಹಚ್ಚದ ರೀ.
ಹ್ಮ್.
ಹಚ್ಚಿ ನೋಡತನ ನಮ್ಮ ತಮ್ಮ ಹಿಂದೆ ಇದ್ದನ್ರಿ. ವಿಡಿಯೋ ಮಾಡ್ಕೊಲಿಕತ್ತೀವಿ ಅಂತ ಮಾರಿ ತೋರಿಸ್ಲಿಲ್ಲ ಅವ. ನೀರು ತುಂಬ್ಕೊಲತ್ತಿದ್ದ ನೋಡ್ರಿ. ಸೀಟಿ ಹೊಡೆದ ಕೇಸಿಂದ ತೆಗ್ದೇ ಬಿಟ್ಟೇವಿ. ಘಮ್ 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 ಅಲ್ಲತ್ತವ ನೋಡ್ರಿ ಮೆಕ್ಕಿತೆನಿ. ಆಹಾ ನೋಡ್ಕ ಹೆಂಗೆ ಒಕಸ್ತಾಳ ನೋಡ್ಗ ತಳಗೆ ಬಿಸಿ ಬಿಸಿ ಅವಲ್ಲ, ಅದಕ್ಕೆ ಮತ್ತೆ ಯವ್ವಾ ಮತ್ತೊಂದು ಬಿತ್ತು.
ಹೋಗ್ತದೆ ಮತ್ತೆ.
ಹಂಗೆ ಇರ್ಲಕ್ಕದವ್ರಿ, ಏನಾಗಲ್ಲ, ನಮ್ಮ ಮನಿನೇ ಅದ, ಎಲ್ಲ ಸ್ವಚ್ಛ ಇರ್ತದ. ತೊಗೊಂಡು ಹೋದೇವಿ. ತೊಗೊಂಡು ಈಗ ಬಟ್ ಮಸ್ತ್ ಇದ್ದು ನೋಡ್ರಿ ಟೇಸ್ಟಿಗರಿ.
ತಳ್ಯಾಕ
ಆ ಹಾ ಹಾ ಆ ಹಾ ಹಾ ಹಾ, ಸೂಪರ್ ಸೂಪರ್, ಭಾರಿ ಇದ್ದು.
ಸೂಪರ್ ಸೂಪರ್ ಮಮ್ಮಿ.
ನಮ್ಮ ತಮ್ಮ ಬೇತಿಲ್ಲತ್ತ. ಆಮೇಲೆ ಅವ ಯೂಟ್ಯೂಬ್ ಕನೆಕ್ಟ್ ಮಾಡಿದ್ದ ಟಿ ವಿಗ, ನೋಡ್ಕೋತ ಕುಂತೇವ್ರಿ. ಆಮೇಲೆ ನಾವು ಓದ್ಕೋತ ಕುಂತಿದ್ದ, ಮತ್ತೆ ಬಂದು ಕೆಸಂದು ಊಟ ಮಾಡತ್ತಿ ಬಾ ಅಂತ ಕರ್ದುಳ್ರಿ.
ಹೆಂಗತಿಯ ಶತ, ಏ ಶತ, ಊಟಕ್ಕೆ ಬಾ.
ಅದಕ್ಕೆ ನಾ ಅಂದ್ ಒಲ್ ಅಂದ. ಅದಕ್ಕೆ ಬೈದುಳ್ರಿ ಜರ. ಬೈದ್ ಕೆಸಿಂದ ಕರ್ಕೊಂಡು ಹೋ ಬಾರೆ ಬಾರೆ ಅನ್ನೋದು ಬಂದರಿ ನಾ.
ಒತ್ತಟೆ ಹಾ ತರ್ತೇನಪ್ಪ. ಒಮ್ಮೆ ಉಂಡಿಕೆ ಓದ್ಕೊ ಕುಂದ್ರತ್ ಬಾ. ಬರೀ ಚಪಾತಿನ ಉಣುವಂತೀನಿ ನಿನಗ. ಕೂತಿರು.
ಪುಂಡಿ ಪಲ್ಯ ಚಪಾತಿ ಕೊಟ್ಟೋಳ್ರಿ ಮಮ್ಮಿ, ತಗೋ ಅಂತಂದೋಳ್ರಿ. ತೊಗೊಂಡ್ ಕೆಸಿಂದ ನನ್ಗೆ ನನ್ನ ತಮ್ಮಗೆ ಹಚ್ಕೊಂಡು ನಡ್ದ ನೋಡ್ರಿ.
ಶಶಾಂಕ್.
ಅಟೋದಿಗೆ ನಮ್ಮ ಪಪ್ಪ ಭೀ ಊಟಕ್ಕೆ ಕೂತಿರು. ನಮ್ಮ ಪಪ್ಪ, ನಾನು, ನಮ್ಮ ತಮ್ಮ ಊಟ ಮಾಡ್ದೇವ್ರಿ. ಊಟ ಮಾಡೋದಾಗಿದ್ದು ನಮ್ಮ ತಮ್ಮನ ಎತ್ಕೋತ ಆಟಾಡ್ಲಕತ್ತಿದ್ದೇವಿ.
ಯಾಕೆ ಬರಲ್ಲ?
ಅದು ಭೀ ವಿಡಿಯೋ ಮಾಡ್ಕೊಂಡಾರ ನೋಡ್ರ. ನಮ್ಮ ತಮ್ಮಗ ನಾ ಎತ್ಕೋತೀನ ಅಂತ ಇರ್ಲಕತ್ತಿದ್ದ. ಮಮ್ಮಿ ಬ್ಯಾಡಲ್ಲತ್ತಿಳು, ಪಪ್ಪ ಭೀ ಬ್ಯಾಡಲ್ಲತ್ತಿರು.
ಏ ಹೌದು ಸತ.
ಅಂದ್ರ ಭೀ ನನಗೆ ಇಚ್ಛೆ ಐತ್ರಿ, ಅದಕ್ಕೆ ಪೂರೈಸ್ಕೊಂಡ
ಸತ.
ಏ, ಅದನ್ನೇ ಬೇಡ, ಹೋರಿ.
ಎತ್ಕೊಂಡ ನೋಡ್ರಿ ಅವನಿಗೆ.
ಓದುವರೆ ಶತ, ಹನ್ನೊಂದಾಗ್ಯದ.
ಬಚ್ಚೆ ವಾಸ ಸತ.
ದಿನ ನನ್ನ ಕನಸಲ್ಲಿ.
ಕಾಲ ಮೊಬೈಲ್ ಕಳ್ಸ್ತಾವ ನೀವು ಅಲಸ್ ಕೊಡ್ಸಲ್ಲ.
ರಾತ್ರಿ ಹನ್ನೊಂದಾಗಿತ್ರಿ. ನಮ್ಮ ತಮ್ಮ ಭಾಳ ಅಗೋ ಮಾಡಕತ್ತೀನಿ ರೀ.
ಹೋದೆ ಶತ, ಈ ಕಡೆ.
ನಾನು ನಮ್ಮ ತಮ್ಮ ಅವ ಒಳಗೆ ಓದಕ್ಕೆ ಹೋದೇವ್ರಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಈಗ ಹೋದ್ರಿ, ಒಳಗಿನ ಲೈಟ್ ತೆಗೀರಿ.
ಇವತ್ತಿನ ದಿನ ಇಷ್ಟ ಐತೆ ನೋಡ್ರಿ.